ಈಗಿನ ಕಾಲದಲ್ಲಿ ತಲೆನೋವು ಒಂದು ಸಾಧಾರಣ ಸಮಸ್ಯೆಯಾಗಿದೆ. ಪ್ರತಿಯೊಬ್ಬರೂ ಯಾವುದೋ ಒಂದು ಸಮಸ್ಯೆಯಿಂದ ತಲೆನೋವನ್ನ ಅನುಭವಿಸುತ್ತಿದ್ದಾರೆ. ತಲೆನೋವು ಬಂತೆಂದರೆ ಸಾಕು, ಯಾವುದೇ ಕೆಲಸ ಮಾಡಲು ಮನಸ್ಸಾಗುವುದಿಲ್ಲ. ಕೆಲಸದ ಒತ್ತಡ, ಟೆನ್ಷನ್, ನಿದ್ರಾಹೀನತೆ, ಜನ್ಯಪರ ಸಮಸ್ಯೆಗಳು ಹೀಗೆ ಹಲವಾರು ಕಾರಣಗಳಿಂದ ತಲೆನೋವು ಬಹಳಷ್ಟು ಜನರನ್ನು ತುಂಬಾ ಬಾಧಿಸುತ್ತದೆ. ಕಾರಣ ಏನೇ ಆದರೂ ಕೂಡ ತಲೆನೋವು ನಿವಾರಿಸಿಕೊಳ್ಳಬೇಕು. ನಮ್ಮಲ್ಲಿ ಬಹಳಷ್ಟು ಜನ ತಲೆನೋವನ್ನು ನಿವಾರಿಸಲು ಮೆಡಿಸಿನ್ಸ್ ಬಳಕೆ ಮಾಡುತ್ತಾರೆ. ಹೀಗೆ ತಲೆನೋವು ಬಂದ ಪ್ರತಿ ಸಲ ಔಷಧಿಗಳನ್ನು ಬಳಸುವುದು ಒಳ್ಳೆಯದಲ್ಲ. ತಲೆನೋವನ್ನು ನೈಸರ್ಗಿಕ ವಿಧಾನಗಳಿಂದ ಕಡಿಮೆ ಮಾಡಿಕೊಳ್ಳಬೇಕು. ಹಾಗಾದರೆ ನೈಸರ್ಗಿಕ ವಿಧಾನಗಳು ಯಾವೆಂದು ತಿಳಿದುಕೊಳ್ಳೋಣ. ತಲೆನೋವು ನಿವಾರಣೆಗೆ ಅಲ್ಲ ಒಳ್ಳೆಯ ರೀತಿಯಲ್ಲಿ ಸಹಕಾರಿಯಾಗುತ್ತದೆ. ಸ್ವಲ್ಪ ಅಲ್ಲದ ರಸವನ್ನು ಹಣೆಯ ಮೇಲೆ ಹಚ್ಚಬೇಕು. ಅಲ್ಲದಲ್ಲಿ ಆಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸ್ ಇರುವುದರಿಂದ ಅವು ನರಗಳ ಒತ್ತಡವನ್ನು ದೂರಗೊಳಿಸಿ ತಲೆನೋವನ್ನು ನಿವಾರಿಸುತ್ತವೆ. ಇಲ್ಲವಾದಲ್ಲಿ ಒಂದು ಟೀ ಸ್ಪೂನ್ ಅಲ್ಲದ ರಸದೊಂದಿಗೆ ಸ್ವಲ್ಪ ನಿಂಬೆ ರಸವನ್ನು ಬೆರೆಸಿ ತೆಗೆದುಕೊಳ್ಳುವುದರಿಂದ ತಲೆನೋವಿನಿಂದ ತಕ್ಷಣ ಉಪಶಮನ ಲಭಿಸುತ್ತದೆ. ಇನ್ನು ತುಳಸಿ ಎಲೆಗಳನ್ನು ನೀರಿನಲ್ಲಿ ಹಾಕಿ ಕುದಿಸಬೇಕು. ಅದನ್ನು ಉಗುರು ಬೆಚ್ಚಗೆ ಮಾಡಿ ಅದರಲ್ಲಿ ಜೇನುತುಪ್ಪವನ್ನು ಬೆರೆಸಿ ಕುಡಿಯಬೇಕು. ಹೀಗೆ ಮಾಡುವುದರಿಂದ ತಲೆನೋವಿಗೆ ಪರಿಹಾರ ಸಿಗುತ್ತದೆ. ಇನ್ನು ಕೆಲವರಿಗೆ ಬೆಳಿಗ್ಗೆ ಎದ್ದಾಗಿನಿಂದ ತಲೆನೋವಿರುತ್ತದೆ. ಅಂತಹ ಸಮಸ್ಯೆ ಇರುವವರು ಒಂದು ಸೇಬು ಹಣ್ಣಿನ ಮೇಲೆ ಸ್ವಲ್ಪ ಉಪ್ಪನ್ನು ಹಾಕಿ ತಿನ್ನಬೇಕು. ನಂತರ ನೀರು ಕುಡಿಯುವುದರಿಂದ ಕೆಲವೇ ಕೆಲವು ನಿಮಿಷಗಳಲ್ಲಿ ತಲೆನೋವು ಮಾಯವಾಗುತ್ತದೆ. ಹತ್ತು ಅಥವಾ ಹದಿನೈದು ಪುದೀನ ಎಲೆಗಳನ್ನು ಒಂದು ಗ್ಲಾಸ್ ನೀರಿನಲ್ಲಿ ಹಾಕಿ ಅದನ್ನು ಕುದಿಸಿ ಕುಡಿದರೆ ತಲೆನೋವು ಕಡಿಮೆಯಾಗುತ್ತದೆ. ಇನ್ನು ವೀಳ್ಯದೆಲೆ ತಲೆನೋವು ನಿವಾರಿಸುವಲ್ಲಿ ತುಂಬಾ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತದೆ. ನೋವಿನಿಂದ ಬಳಲುತ್ತಿರುವಾಗ ಎರಡರಿಂದ ಮೂರು ಎಲೆಗಳನ್ನು ಚೆನ್ನಾಗಿ ಅರೆದು ತಿನ್ನುವುದರಿಂದ ಇನ್ಸ್ಟಂಟ್ relief ಪಡೆಯಬಹುದಾಗಿದೆ. ಇಲ್ಲವಾದಲ್ಲಿ ವೀಳ್ಯದ ಎಲೆಯ ಪೇಸ್ಟ್ ಮಾಡಿ ಹಣೆಗೆ ಹಚ್ಚುವುದರಿಂದ ಕೂಡ ತಲೆನೋವನ್ನು ನಿವಾರಿಸಬಹುದು. ತಲೆನೋವಿನಿಂದ ಬಳಲುತ್ತಿರುವಾಗ ಈ ನೈಸರ್ಗಿಕ ಉಪಾಯಗಳಿಂದ ಕ್ಷಣದಲ್ಲೇ ಉಪಶಮನ ಪಡೆಯಬಹುದಾಗಿದೆ. ನೋವು ತುಂಬಾ ಜಾಸ್ತಿಯಾಗಿದ್ದಲ್ಲಿ ವೈದ್ಯರನ್ನು ಸಂಪರ್ಕಿಸಬೇಕೇ ಹೊರತು ರೆಗ್ಯುಲರ್ ಆಗಿ ಪೇನ್ ಕಿಲ್ಲರ್ಸ್ ಯೂಸ್ ಮಾಡುತ್ತಿದ್ದರೆ ಮಾತ್ರ ಅವುಗಳ ಬದಲಿಗೆ ಈ ನೈಸರ್ಗಿಕ ವಿಧಾನಗಳನ್ನು ಬಳಸುವುದು ಬಹಳ ಒಳ್ಳೆಯದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ yoyo tv kannadaವನ್ನು ಸಬ್ಸ್ಕ್ರೈಬ್ ಮಾಡಿ.